ಅತ್ಯಾಚಾರ ಆರೋಪಿ prajwal ಬಂಧನಕ್ಕೆ ಆಗ್ರಹ ಹೆಚ್ಚಾಗ್ತಾ ಇದೆ. hassana ದಲ್ಲಿ ರಾಜ್ಯದ 113 ಸಂಘಟನೆಗಳಿಂದ ಪ್ರೊಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸಂಘಟನೆಗಳು ಪ್ರತಿಭಟನೆಯನ್ನ ನಡೆಸ್ತಾ ಇದೆ. hassana ದಲ್ಲಿ ರಾಜ್ಯದ 113 ಸಂಘಟನೆಗಳಿಂದ ಪ್ರೊಟೆಸ್ಟ್ ಅನ್ನ ನಡೆಸಲಾಗ್ತಿದೆ. ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸಂಘಟನೆಗಳು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. prajwal revanna ಬಂಧಿಸಬೇಕು, ಸಂತ್ರಸ್ತರಿಗೆ ನ್ಯಾಯ ಒದಗಿಸಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ವಿಡಿಯೋ ಹರಿಬಿಟ್ಟವರಿಗೂ ಶಿಕ್ಷೆ ಆಗಬೇಕು ಅಂತ ಈ ಸಮಯದಲ್ಲಿ ಆಗ್ರಹಿಸ್ತಾ ಇದ್ದಾರೆ. ಪ್ರತಿಭಟನೆ ಹಿನ್ನೆಲೆ hassana ದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕಲ್ಪಿಸಲಾಗಿದೆ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಗೆ ಪ್ರಮುಖ ಆರೋಪಿ ಅಂತ ಕರೆಸ್ಕೊಳ್ತಿರುವಂತ prajwal ನಾಳೆ ವಾಪಸ್ ಬರ್ತಾ ಇದ್ದಾನೆ. ಆತನನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಬೇಕಾಗಿದೆ. ಇನ್ನೊಂದ್ ಕಡೆಯಲ್ಲಿ ಇಷ್ಟು ದಿನ ತಲೆಮರೆಸ್ಕೊಂಡಿದ್ದ ಆತ ಈಗ ಬರ್ತಾ ಇರೋದ್ರಿಂದ ಪ್ರತಿಭಟನೆಗಳು ಕೂಡ ಹೆಚ್ಚಾಗಿದೆ. ಆತನನ್ನ ಬಂಧಿಸಬೇಕು ಅನ್ನುವಂತ ಆಗ್ರಹ ಹೆಚ್ಚಾಗಿರುವಂಥದ್ದು. ಆತನನ್ನ ಬಂಧಿಸಿ ಸಂತ್ರಸ್ತರಿಗೆ ನ್ಯಾಯ ಕೊಡಬೇಕು ಅನ್ನುವಂತ ಆಗ್ರಹ ಹೆಚ್ಚಾಗ್ತಾ ಇದೆ. ಈತನ ಜೊತೆಗೆ ಈ ವಿಡಿಯೋವನ್ನ ಹಂಚಿದ್ರಲ್ಲ ಹಂಚಿಕೆದಾರರು, ಅವ್ರಿಗೂ ಕೂಡ ಇದೇ ರೀತಿಯಾಗಿ ಶಿಕ್ಷೆ ಆಗಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತೊಂದು ದೊಡ್ಡ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. 113 ಸಂಘಟನೆಗಳಿಂದ ಪ್ರೊಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ಡಿಸಿ ಕಚೇರಿಗೆ ತೆರಳಿ ಅಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಬಹಳ ದಿನಗಳಿಂದಲೂ ಕೂಡ ಈ ಪ್ರಕರಣ ಸಾಕಷ್ಟು ಗಮನ ಸೆಳೆದಿತ್ತು. ರಾಜಕೀಯ ಆರೋಪ ಪ್ರತ್ಯಾರೋಪಕ್ಕೂ ಕೂಡ ಕಾರಣವಾಗಿದ್ದಂತ ಪ್ರಕರಣ ಇದಾಗಿತ್ತು. ಈ ಪ್ರಕರಣದಲ್ಲಿ ಈಗಾಗಲೇ ಅನೇಕರನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ, ಅನೇಕರಿಗೆ ನೋಟಿಸ್ ಕೊಡಲಾಗಿದೆ. ಸೊ ಹೀಗಿದ್ರೂ ಕೂಡ ಎಲ್ಲೋ ಒಂದ್ ಕಡೆಯಲ್ಲಿ ಸಂತ್ರಸ್ತರಿಗೆ ನ್ಯಾಯ ಸಿಗ್ತಾ ಇಲ್ಲ. ಪ್ರಮುಖ ಆರೋಪಿ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾನೆ, ತನಿಖೆಗೆ ಸಹಕಾರ ಕೊಡ್ತಾನೋ ಇಲ್ವೋ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಸಾರ್ವಜನಿಕರಿಗೂ ಕೂಡ ಇದೆ. ಯಾಕಂದ್ರೆ ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ. ಈ ನಿಟ್ಟಿನಲ್ಲಿ hassana ದಲ್ಲಿ ರಾಜ್ಯದ 113 ಸಂಘಟನೆಗಳಿಂದ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಅಧಿಕಾರಿಗಳಿಗೆ ಈತನನ್ನ ಬಂಧಿಸಿ ಶಿಕ್ಷೆ ಕೊಡಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಜೊತೆಗೆ ವಿಡಿಯೋವನ್ನ ಹಂಚಿದವ್ರಿಗೂ ಕೂಡ ಕಠಿಣ ರೀತಿಯಾದಂಥ ಶಿಕ್ಷೆ ಆಗ್ಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ನಾಳೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದು ಕುತೂಹಲ ಸಾಕಷ್ಟು ಇದ್ದೇ ಇದೆ. ಇದರ ನಡುವೆ ಈ ಹಿಂದೆಯಿಂದಲೂ ಕೂಡ ಪ್ರತಿಭಟನೆಗಳನ್ನ ಮಾಡಲಾಗ್ತಾ ಇತ್ತು. ಈಗ ನಾಳೆ ಬರ್ತಾನೆ, ಅಂದ್ರೆ ಇವತ್ತು ಮಧ್ಯರಾತ್ರಿ ಬೆಳಗ್ಗೆ 2 ಗಂಟೆ ಅಷ್ಟೊತ್ತಿಗೆ ಏರ್ಪೋರ್ಟ್ನಿಂದ ಹೊರಗೆ ಬರ್ತಾನೆ ಅಂತ. ಸೊ ಹೀಗಿರ್ಬೇಕಾದ್ರೆ ಆತನನ್ನ ಬಂಧಿಸಬೇಕು ಅನ್ನುವಂತ ಆಕ್ರೋಶ ಹೆಚ್ಚಾಗ್ತಾ ಇದೆ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಒಳಗಡೆ ಬಂದು ಸಹಕಾರವನ್ನ ಮಾಡಬೇಕು. ಈಗಾಗಲೇ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ನಾಯಕರುಗಳಾಗಿರ್ತಕ್ಕಂಥ ಎನ್ ವೆಂಕಟೇಶ್ ಅವರು ಕೋಲಾರದಿಂದ, ಹಿರಿಯ ನಾಯಕರಾಗಿರ್ತಕ್ಕಂಥ
ಕಾಮುಕರ
ಅಟ್ಟಹಾಸವನ್ನು ಈ ಕೂಡಲೇ ತಡೆಗಟ್ಟಿ, ತಡೆಗಟ್ಟಿ. ಜನಗಳೇ ಒಂದಾಗಿ. ಮಹಿಳಾ ವಿಮುಕ್ತಿಯ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಮಹಿಳಾ ವಿಮುಕ್ತಿಯ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ನೀಚ ಪ್ರಜ್ವಲ್ ರೇವಣ್ಣನ ಈ ಕೂಡಲೇ ಬಂಧಿಸಿ, ಬಂಧಿಸಿ. ಕಾಮುಕರ ಅಟ್ಟಹಾಸವನ್ನು ಈ ಕೂಡಲೇ ತಡೆಗಟ್ಟಿ, ತಡೆಗಟ್ಟಿ. ಜನಗಳೇ ಒಂದಾಗಿ. ಮಹಿಳಾ ವಿಮುಕ್ತಿಯ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಮಹಿಳಾ ವಿಮುಕ್ತಿಯ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಎಲ್ಲಿಯವರೆಗೆ ಹೋರಾಟ?
ಎಸ್, ಈ ಪ್ರತಿಭಟನೆಗೆ ಆಗ್ತಿರುವಂತಹ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಒಂದು ಚಿಚ್ಚಾಟನ ನಡೆಸಿದ್ದಾರೆ, ನೋಡೋಣ ಬನ್ನಿ.
ನಮ್ಮ ನಡೆ hassana ದ ಕಡೆಗೆ ಎಂಬುವ ಧ್ಯೇಯವಾಕ್ಯದೊಂದಿಗೆ prajwal ವಿರುದ್ಧ ಈಗಾಗಲೇ ಸಾವಿರಾರು ಮಹಿಳೆಯರು ಬೀದಿಗೆ ಇಳಿದಿರುವಂತದ್ದು. hassana ದ ಮಹಾರಾಜ ಪಾರ್ಕ್ನಲ್ಲಿ ಈಗಾಗಲೇ ಪ್ರತಿಭಟನೆ ಆರಂಭವಾಗಿದೆ. ಸಾಕಷ್ಟು ಘೋಷಣೆಗಳನ್ನು ಕೂಡ ಕೂಗ್ತಾ ಇರುವಂತದ್ದು. ವಿದ್ಯಾರ್ಥಿ ಸಂಘಟನೆಗಳಾಗಿರ್ಬೋದು, ಮಹಿಳಾ ಸಂಘಟನೆಗಳಾಗಿರ್ಬೋದು, ಜೊತೆಗೆ ದಲಿತ ಪರ ಸಂಘಟನೆಗಳಾಗಿರ್ಬೋದು, ಸಾಕಷ್ಟು ಜನ ಪ್ರತಿಭಟನೆಗಳನ್ನು ಕೂಡ ಈಗಾಗಲೇ ಮಾಡ್ತಾ ಇರುವಂತದ್ದು ಈಗಾಗಲೇ ನೋಡ್ತಾ ಇದ್ದೀವಿ. ಸಾಕಷ್ಟು ಪ್ರತಿಭಟನೆಯನ್ನು ಮಾಡುವಂತಹ ದೃಶ್ಯ ಈಗಾಗಲೇ ನೋಡ್ತಾ ಇದ್ದೀವಿ. ಎಲ್ಲರೂ ಕೂಡ ಮಹಿಳೆಯರು ಎಲ್ಲರೂ ಕೂಡ ಬಂದಿರುವಂತದ್ದು. ಈಗ ನಾವು ಒಂದಿಷ್ಟು ಮಹಿಳೆಯರನ್ನ ಮಾತನಾಡಿಸ್ತೀವಿ. ಪ್ರತಿಭಟನೆ ಮಾಡ್ತಾ ಇದೀವಿ. ಏನು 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 ಉದ್ದೇಶ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀರಿ
ಸರ್, ಇವತ್ತು ಯಾರು ಅಪರಾಧಿಗಳಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಸರ್. ಇದು ದಿನನಿತ್ಯ ನಡೆಯುವಂಥ ಕ್ರೈಮ್ಸು. ಯಾಕಂದ್ರೆ ಒಂದಲ್ಲ ಒಂದು ಹೆಣ್ಮಗುಗೆ ಆಗ್ತಾ ಇದೆ. 3000 ವಿಡಿಯೋಸ್ ಅಂದ್ರೆ ಏನು ಕಡಿಮೆ ಅಲ್ಲ. ಇವತ್ತು ಯಾವ ದಿಕ್ಕಿಗೆ ಹೋಗ್ತಾ ಇದೆ, ಇದು ಸ್ಟಾಪ್ ಆಗಬೇಕು ಅಂದ್ರೆ ಪ್ರತಿಭಟನೆಗಳು ಬರಬೇಕು. ಯಾರು ಪ್ರಭಾವಿ ವ್ಯಕ್ತಿ ಇದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂದ್ರೆ ನಾವೆಲ್ಲ ವಾಯ್ಸ್ ರೈಸ್ ಮಾಡಬೇಕು. ಜೊತೆಗೆ ನೀವು ಮೀಡಿಯಾದವ್ರು ಏನಿದ್ದೀರಾ ಈ ವಿಚಾರಗಳನ್ನ ಕಂಟಿನ್ಯೂಸ್ಲಿ ತೋರಿಸ್ಬೇಕು ಸರ್. ಇಲ್ಲಾಂದ್ರೆ ಶಿಕ್ಷೆ ಆಗಲ್ಲ. ಈ ರೀತಿ ಕಂಟಿನ್ಯೂಸ್ಲಿ ಆಗ್ತಾನೆ ಇರುತ್ತೆ. ಇವತ್ತು ನೆಕ್ಸ್ಟ್ ನಮ್ಮನೆಗೆ ಬರುತ್ತೆ ಸರ್, ನಾಳೆ ನಿಮ್ಮನೆಗೂ ಬರ್ಬೋದು. ಇಂಥ ಶಿಕ್ಷೆಗಳು ಹೋರಾಡಬೇಕು ಅಂದ್ರೆ ಕಠಿಣವಾದ ಶಿಕ್ಷೆ ಆಗ್ಬೇಕು ಸರ್.
ಮೇಡಮ್? ಈಗ ಪ್ರತಿಭಟನೆಯ ಸಾಕಷ್ಟು ಬೆಳಿಗ್ಗೆಯಿಂದಲೂ ಸಾವಿರಾರು ಮಹಿಳೆಯರು ಬಂದಿದ್ದೀರಿ. ರಾಜ್ಯದ ಮೂಲೆ ಮೂಲೆಗಳ ಕಡೆಯಿಂದಲೂ ಕೂಡ ಮಹಿಳೆಯರು ಬಂದಿರುವಂಥದ್ದು. ಇಲ್ಲಿಂದ ಎಷ್ಟು ಜನ ಸೇರ್ತಾರೆ ಮತ್ತೆ ನಿಮ್ಮ ಪ್ರತಿಭಟನೆ ಉದ್ದೇಶ? ನಾಳೆ ಪ್ರಜ್ವಲ್ ರೇವಣ್ಣನ ವಿದೇಶದಿಂದ ದೇಶಕ್ಕೆ ಬರ್ತಾ ಇದಾರಂತೆ, ಆ ತರದ್ದು ಒಂದು ವಿಡಿಯೋ ರಿಲೀಸ್ ಆಗಿದೆ.
ಸರ್, ಮೊದಲನೇದಾಗಿ ಇದೇನು ಇಡೀ ಪ್ರಕರಣ ಇಡೀ ದೇಶನ ಬೆಚ್ಚ ಬೀಳಿಸಿದಂತ ಪ್ರಕರಣ ಇದು. ಏನು ತಕ್ಕ ಮಟ್ಟಿಗೆ ಏನು ಅದಕ್ಕೆ ಸೂಕ್ತವಾದಂತಹ ಸೆಂಟ್ರಲ್ ಗವರ್ನಮೆಂಟ್ ಆಗ್ಲಿ ಸ್ಟೇಟ್ ಗವರ್ನಮೆಂಟ್ ಆಗ್ಲಿ ಅಪರಾಧಿಗಳನ್ನ ಬೇಗ ಬಂಧಿಸಿ ಶಿಕ್ಷೆ ಕೊಡ್ಬೇಕಾಗಿದ್ದು ಅವ್ರ ಜವಾಬ್ದಾರಿ ಆಗಿತ್ತು. ಆದ್ರೆ ಇವತ್ತು ಬರೀ ಕಣ್ಣೊರ್ಸೋ ನಾಟಕ ಆಡ್ತಾ ಇದ್ದಾರೆ. ಮೊದಲನೇದಾಗಿ SIT ಅಂತ ಫಾರ್ಮ್ ಮಾಡಿದ್ದಾರೆ, ಒಂದ್ ತಿಂಗಳಾಗಿದೆ ಸರ್, ಇನ್ನೂ ಅರೆಸ್ಟ್ ಮಾಡಿಲ್ಲ. ಸಂತ್ರಸ್ತರು ಆಲ್ರೆಡಿ ಭಯದಲ್ಲಿದ್ದಾರೆ. ಇವಾಗ ಇನ್ನ ಇವರು ಅರೆಸ್ಟ್ ಮಾಡಿಲ್ಲ ಅಂದ್ರೆ ಏನ್ ಸಿಗ್ನಲ್ ಕೊಡ್ತಾರೆ ಇವರು? ಇವತ್ತು ಜನಗಳಿಟ್ಟು ನಂಬಿಕೆನ ಕಳ್ಕೋಬಾರ್ದು ರಾಜ್ಯ ಸರ್ಕಾರ. ಅದೇ ರೀತಿ ಸೆಂಟ್ರಲ್ ಗವರ್ನಮೆಂಟ್ ಒಂದ್ ಕಡೆ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರೆ. ಯಾವ ರೀತಿ ಬೇಟಿ ಬಚಾವ್ ಇದು? ಇವತ್ತುವರೆಗೂ ಡಿಪ್ಲೊಮೊಟಿಕ್ ಪಾಸ್ ಇದನ್ನ ಸ್ಟಾಪ್ ಮಾಡಿಲ್ಲ. ಸೊ ಯಾವ ರೀತಿ ಇವತ್ತು ರಕ್ಷಣೆ ಮಾಡ್ತಾ ಇದ್ದಾರೆ, ಯಾವ ರೀತಿ ಬೇಟಿ ಬಚಾವ್ ಮಾಡ್ತಾ ಇದ್ದಾರೆ? ಇಲ್ಲಿ ನಾವು ಕೇಳ್ತಾರೆ ಸರ್, ಪ್ರತಿಭಟನಾಕಾರ ಎಲ್ಲರೂ ಸಂತ್ರಸ್ತೆಯರಿಗೆ ಇವತ್ತು ರಕ್ಷಣೆಯನ್ನ ಖಾತ್ರಿಪಡಿಸಿ, ಇದನ್ ಬಿಟ್ಬಿಟ್ಟು ಬರೀ ಅವ್ರ ಮೇಲೆ ಇವ್ರ ಮೇಲೆ ಇವ್ರು ಹೇಳ್ತಾ ಇದಾರೆ, ಇವ್ರ ಮೇಲೆ ಅವ್ರು ಹೇಳ್ತಾ ಇದಾರೆ. ಸೊ ಇದು ವಿರುದ್ಧ ಎಲ್ಲರೂ ಕೂಡ ಬೀದಿಗೆ ಇಳಿಬೇಕಾಗಿದೆ, ಇವತ್ತು ಪ್ರತಿಭಟನೆ ಮಾಡ್ಲೇಬೇಕಾಗಿದೆ. ಇಲ್ಲ ಅಂದ್ರೆ ಈ ಪ್ರಭಾವಿ ವ್ಯಕ್ತಿಗಳಿದಾರಲ್ಲ ಹೆಂಗೆಂಗೋ ನುಂಚ್ಕೊಂಡ್ಬಿಡ್ತಾರೆ. ಅದಕ್ಕೆ ಯಾರು ಕೂಡ ಪ್ರಜ್ಞಾವಂತರು ಬಿಡಬಾರ್ದು. ಹೋರಾಟದ ಅವರ ಬಿಸಿನೇ ಇವತ್ತು ಅವ್ರನ್ನ ಒಳಗಕ್ಕೆ ಕಟ್ಟೋದಕ್ಕೆ ಸಾಧ್ಯ. ಬಟ್ ಯಾವ ರೀತಿ SID form ಆಗಿದ್ದಾರೆ, ನಿಜವಾಗ್ಲೂ ಜನಗಳಿಗೆ ಬೇಜಾರಾಗತ್ತೆ ಇವತ್ತು. ಏನ್ ಮಾಡ್ತಾ ಇದ್ದೀರಾ ನೀವು ಇವತ್ತು? ಅದೇ ರೀತಿ ಸೆಂಟ್ರಲ್ ಗವರ್ನಮೆಂಟ್ ಕೂಡ ಏನ್ ಭಾಷಣ ಬಿಗಿತಾರೆ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಏನ್ ಮಾಡ್ತಾ ಇದೀರಾ ಸ್ವಾಮಿ? ನಿಜವಾಗ್ಲೂ ಹೆಣ್ಮಕ್ಳ ಮೇಲೆ ಕಾಳಜಿ ಇದ್ರೆ ಮೊದ್ಲು ಅವ್ನ ಅರೆಸ್ಟ್ ಮಾಡಿ, ಯಾಕೆ ಮಾಡಿಲ್ಲ ನೀವು ಇದುವರೆಗೂ ಕೂಡ? ಇದು ನಾವು ಮೊದಲನೇದಾಗಿ ಕೇಳುವಂತ ಪ್ರಶ್ನೆ. ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ರಾಜ್ಯಾದ್ಯಂತ ಇವತ್ತು ಹೋರಾಟದಲ್ಲಿ ಇವತ್ತು ಧುಮುಕಿದ್ದಾರೆ, ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾರೆ. ಬರೀ ಹೆಣ್ಮಕ್ಳಲ್ಲ, ಯಾರೆಲ್ಲ ಪ್ರಜ್ಞಾವಂತರಿದ್ದಾರೆ, ಯಾರೆಲ್ಲ ನಾಗರಿಕರು, ಇದು ಸರಿ ಇಲ್ಲ, ಇದೊಂದು ಪೈಶಾಚಿಕ ಕೃತ್ಯ ಅಂತ ಅನ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಬಂದಿದ್ದಾರೆ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಹಾಸನದಲ್ಲಿ ಇದೀವಿ ಸರ್ ನಾವು.
ಇದಿಷ್ಟು ಇಲ್ಲಿನ ಮಹಿಳೆಯರು ಕೂಡ ಈಗಾಗಲೇ ಹೇಳುವಂತ ಮಾತು. ಒಂದಿಷ್ಟು ಸಂಸದ ವಿರುದ್ಧ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿರ್ತಕ್ಕಂಥದ್ದು. ಸರ್ಕಾರ ಈಗಾಗಲೇ ತಕ್ಷಣವೇ ಬಂಧಿಸಬೇಕು ಆತನನ್ನ, ಜೊತೆಗೆ ಹಂಚಿಕೆ ಮಾಡಿದವರಲ್ಲ, ಪೆನ್ಡ್ರೈವ್ ಹಂಚಿಕೆ ಮಾಡಿದಾರಲ್ಲ ಅವರನ್ನು ಕೂಡ ತಕ್ಷಣ ಅವರ ಮೇಲೆ ಕ್ರಮವನ್ನು ಕೂಡ ಕೈಗೊಳ್ಳಬೇಕು ಅನ್ನುವ ಮಾತನ್ನು ಕೂಡ, ಆಕ್ರೋಶದ ಮಾತುಗಳನ್ನು ಕೂಡ ಈಗಾಗಲೇ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ TV5 Hassan.
ತಡೆಗಟ್ಟಿ ಜನಗಳೇ ಒಂದಾಗಿ.
ಹಾಸನದಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಪ್ರಜ್ವಲ್ ರೇವಣ್ಣನನ್ನ ಬಂಧಿಸಬೇಕು, ಶಿಕ್ಷೆ ಆಗ್ಬೇಕು ಅಂತ ಆಗ್ರಹಿಸಿ ಈ ಒಂದು ಪ್ರತಿಭಟನೆಯನ್ನ ನಡೆಸ್ತಾ ಇರುವಂಥದ್ದು. ವಿವಿಧ ಸಂಘಟನೆಗಳು ಈ ಒಂದು ಪ್ರತಿಭಟನೆಯನ್ನ ನಡೆಸ್ತಾ ಇವೆ. ಯಾಕಂದ್ರೆ ಈಗಾಗಲೇ ತನಿಖೆ ನಡೀತಾ ಇದೆ, ಆದ್ರೆ ಆದಷ್ಟು ಬೇಗ ಬಂಧಿಸಬೇಕು, ಪ್ರಭಾವಿಗಳಾಗಿರೋದ್ರಿಂದ ಇಷ್ಟು ದಿನಗಳ ಕಾಲ ಅವಕಾಶ ಸಿಕ್ಕಿದೆ, ಹೀಗಾಗಬಾರ್ದು, ಇಂಥವರಿಗೆ ಶಿಕ್ಷೆ ಆಗಬೇಕು. ಆಗ ಇನ್ನುಳಿದವರು ಕೂಡ ತಪ್ಪು ಮಾಡೋದಕ್ಕೆ ಭಯ ಪಡ್ತಾರೆ, ಎಚ್ಚರಿಕೆ ಆಗಿರುತ್ತೆ. ಹಾಗಾಗಿ ಇವ್ರಿಗೆ ಶಿಕ್ಷೆ ಆಗಬೇಕು ಅಂತ ಅಲ್ಲಿನ ಪ್ರತಿಭಟನೆ ಮಾಡ್ತಾ ಇರುವಂತ ಮಹಿಳೆಯರು ಮಾತನಾಡ್ತಾ ಇದ್ದಾರೆ. ನೋಡಿ, ಈ ಪ್ರಕರಣ ಬೆಳಕಿಗೆ ಬರ್ತಾ ಇದ್ದ ಹಾಗೇನೆ ಇದು ಕೇವಲ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿದ್ದಂಥ ವಿಚಾರ ಆಗಿರ್ಲಿಲ್ಲ, ರಾಷ್ಟ್ರ ಮಟ್ಟದಲ್ಲೂ ಸುದ್ದಿ ಆಗಿತ್ತು ಈ ಪ್ರಕರಣ. ಒಬ್ಬ ಜನಪ್ರತಿನಿಧಿ ಆದವನ ಮೇಲೆ ಅತ್ಯಾಚಾರ ಆರೋಪ ಬಂದಾಗ ಆತ ಕೂಡ ತನಿಖೆಗೆ ಒಳಪಡಬೇಕಾಗತ್ತೆ, ಜೊತೆಗೆ ತನಿಖೆಗೆ ಸಹಕಾರ ಕೊಡಬೇಕಾಗತ್ತೆ. ಆರೋಪವೋ ಅಪರಾಧಿಯೋ ಅದು ಸೆಕೆಂಡ್ರಿ, ಆದರೆ ಪ್ರಜಾಪ್ರಭುತ್ವದಲ್ಲಿ ಕಾನೂನಿಗೆ ಪ್ರತಿಯೊಬ್ಬರು ಬೆಲೆ ಕೊಡಬೇಕು. ಆದರೆ ಈತ ಕಾನೂನಿಗೆ ಬೆಲೆ ಕೊಡದೆ ತನಿಖೆಗೆ ಒಳಪಡದೆ ದೇಶ ಬಿಟ್ಟು ಹೋಗಿದ್ದು ದೊಡ್ಡ ತಪ್ಪು. ಆ ಕಾರಣಕ್ಕಾಗಿ ಸಾಕಷ್ಟು ಜನ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಈತ ನನಗೆ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ ನಾನು, ಹಾಗಾಗಿ ಬರ್ಲಿಕ್ಕಾಗ್ಲಿರ್ಲಿಲ್ಲ, ನಾನು ಎಲ್ರಿಗೂ ಕ್ಷಮೆ ಕೇಳ್ತೀನಿ, ನಾನು ನಾಳೆ ಬರ್ತಾ ಇದ್ದೀನಿ ಅಂತ ವಿಡಿಯೋವನ್ನು ಮಾಡಿ ಹರಿಬಿಟ್ಟಿದ್ದ. ಅದರ ಜೊತೆಗೆ ಈಗ ಫ್ಲೈಟ್ ಟಿಕೆಟ್ ಕೂಡ ಬುಕ್ ಆಗಿದೆ. ಇವತ್ತು ಮಧ್ಯರಾತ್ರಿ 12:30 ಸುಮಾರಿಗೆ ಬೆಂಗಳೂರಿಗೆ ಆ ಒಂದು ಫ್ಲೈಟ್ ಲ್ಯಾಂಡ್ ಆಗ್ತಾ ಇದೆ. ಇದರ ನಡುವೆ ಹಾಸನದಲ್ಲಿ ಯಾವ ಥರದೊಂದು ಸಿಚುವೇಶನ್ ಇದೆ ಅನ್ನೋದನ್ನು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಅನೇಕ ಸಂಘಟನೆಗಳು ಪ್ರತಿಭಟನೆಯನ್ನ ನಡೆಸ್ತಾ ಇರೋದು, ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಕಠಿಣ ಶಿಕ್ಷೆ ಆಗಬೇಕು, ಈತನಿಗೆ ಮಾತ್ರ ಅಲ್ಲ, ಈತನ ಜೊತೆಗೆ ಈ ವಿಡಿಯೋ ಇದೆ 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 ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡಿ ಎಲ್ಲ ಕಡೆ ಹಂಚಿದವರಿಗೆ, ಶೇರ್ ಮಾಡಿದ್ದಕ್ಕೆ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಕ್ಕೆ ಅವ್ರಿಗೂ ಕೂಡ ಶಿಕ್ಷೆ ಆಗಬೇಕು. ಒಂದು ಹೆಣ್ಣಿನ ಮಾನ ಮರ್ಯಾದೆಗೆ ಪ್ರಶ್ನೆ ಇವತ್ತು ನಮ್ಮ ಮನೇಲಾಗಿದೆ ಅಂದ್ರೆ ನಾಳೆ ನಿಮ್ಮ ಮನೇಲಾಗುತ್ತೆ, ಹಾಗಾಗಿ ಎಚ್ಚೆತ್ಕೊಳ್ಬೇಕು ಅಂತ ಅಲ್ಲಿನ ಮಹಿಳೆಯರು ಹೇಳ್ತಾ ಇದ್ದಾರೆ.
ಕಡೆಗೆ ಎಂಬುದೊಂದಿಗೆ ಈಗಾಗಲೇ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಪ್ರತಿಭಟನೆ ಕೂಡ ಆರಂಭವಾಗಿರ್ತಕ್ಕಂಥದ್ದು. ಹಾಸನದ ಮಹಾರಾಜ ಪಾರ್ಕ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ಕೂಡ ಪ್ರತಿಭಟನೆ ಆರಂಭವಾಗಿದೆ. ನಮ್ಮ ಜೊತೆ ಸಾಕಷ್ಟು ಇಲ್ಲಿ ಏನು ಮಹಿಳೆಯರಿರ್ಬೋದು, ಜೊತೆಗೆ ಎಲ್ಲರೂ ಕೂಡ ಜಿಲ್ಲೆಯ ವಿವಿಧ ಮೂಲೆ ಮೂಲೆಗಳಿಂದ, ಜೊತೆಗೆ ರಾಜ್ಯದ ವಿವಿಧ ಮೂಲೆ ಮೂಲೆಗಳಿಂದಲೂ ಕೂಡ ಈಗಾಗಲೇ ಇಲ್ಲಿಗೆ ಮಹಿಳೆಯರು ಆಗಮಿಸಿರುವಂಥದ್ದು. ಇಲ್ಲಿಂದ ಕಾಲ್ನಡಿಗೆ ಜಾಥಾದಲ್ಲಿ ಹೊರಟ್ರೆ DC ಕಚೇರಿವರೆಗೂ ಕೂಡ ಕಾಲ್ನಡಿಗೆ ಜಾಥಾವನ್ನು ಮಾಡಿ ನಂತರ ಅವರು ಬೃಹತ್ ಸಮಾವೇಶ ಇದೆಯಲ್ಲ, ಆ ಸಮಾವೇಶದ ಬಳಿ ಕೂಡ ಈಗಾಗಲೇ ಹೋಗುವಂಥದ್ದು. ಸಾಕಷ್ಟು 5,000 ರಿಂದ 10 ಸಾವಿರಕ್ಕೂ ಹೆಚ್ಚು ಇಲ್ಲಿ ಜನರು ಕೂಡ ಬರ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಒಟ್ಟಾರೆ ಹಾಸನದಲ್ಲಿ ಪ್ರತಿಭಟನೆ ಆರಂಭವಾಗಿದೆ. ಪ್ರತಿಭಟನೆ ಆರಂಭದ ಕಿಚ್ಚು ಇಲ್ಲಿಗೆ SR Hiremath ಮತ್ತೆ ಇನ್ನೂ ಪ್ರಮುಖ ವ್ಯಕ್ತಿಗಳು ಕೂಡ ಇಲ್ಲಿಗೆ ಬರ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಇಲ್ಲಿಂದ ನೇರವಾಗಿ ಕಾಲ್ನಡಿಗೆ ಜಾಥಾ ಮುಖಾಂತರ ನಂತರದಲ್ಲಿ DC ಕಚೇರಿವರೆಗೆ ಪ್ರತಿಭಟನಾ ರ್ಯಾಲಿ ಮಾಡಿ ಆಮೇಲೆ ಇದಕ್ಕೆ ಸ್ಟೇಜ್ ಹತ್ರ ಹೋಗ್ತಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, TV5 Hassan.
ಹೋರಾಟಕ್ಕೆ ಮುಂದಾಗಿ ಮಹಿಳಾ ವಿಮುಕ್ತಿಯ ಹೋರಾಟ ಚಿರಾಯುವಾಗಲಿ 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 ಚಿರಾಯುವಾಗಲಿ. ಮಹಿಳಾ ವಿಮುಕ್ತಿಯ ಹೋರಾಟ ಚಿರಾಯುವಾಗಲಿ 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 ಚಿರಾಯುವಾಗಲಿ. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿಯವರೆಗೆ ಹೋರಾಟ?
ಅಂತ ಇದೆ, ಟಿಕೆಟ್ ಮಾಡಿದ ಮಾಹಿತಿ ಇದೆ. ಅವ್ರು ಬರ್ತಾರೆ ಅಂತೇಳಿ ನಮ್ಮ SIT ಅವರು ಎಲ್ಲ ತಯಾರಿಗಳು ಮಾಡ್ಕೊಂಡಿದ್ದಾರೆ. ಅವ್ರು ಬಂದರೆ ಲೀಗಲ್ ಪ್ರೋಸೆಸ್ ಏನಾಗಬೇಕು ಅದೆಲ್ಲ ಪ್ರಾರಂಭ ಆಗುತ್ತೆ.
ಸರ್, SIT ಅವರು ಹಂಗೇರಿಯ ಇದು ಅಲ್ಲಿಂದ ವಿಡಿಯೋ ರಿಲೀಸ್ ಮಾಡಿರೋದು ಅನ್ನೋದು ಪತ್ತೆ ಹಚ್ಚಿದಾರಂತೆ. ಯಾಕೆ ಸರ್ ಅರೆಸ್ಟ್ ಮಾಡೋದಕ್ಕೆ ಮುಂಚೆನೆ ಪ್ಲಾನ್ ಮಾಡ್ಕೊಂಡು ಹೋಗಿ ಅರೆಸ್ಟ್ ಮಾಡ್ಬೋದಾಗಿತ್ತು?
ನಾವಲ್ಲಿ ಹೋಗಿ ಅರೆಸ್ಟ್ ಮಾಡಂಗಿಲ್ರಿ. ಯಾರು ಹೇಳಿದ್ ನಿಮಗೆ ನಾವು ಹೋಗಿ ಅಲ್ಲಿ ಅರೆಸ್ಟ್ ಮಾಡಿ ಎಳ್ಕೊಂಬಂದ್ಬಿಡ್ಬೋದು ಅಂತ?
ಕೇಂದ್ರ ಸರ್ಕಾರ ಸಪೋರ್ಟ್ ತಗೊಬೋದಾಗಿತ್ತು.
ಇಲ್ಲ, ಅವ್ರು ಮಾಡೋಕೆ ಬರೋದಿಲ್ಲ. ಕೇಂದ್ರ ಸರ್ಕಾರನೂ ಕೂಡ ಯಾರನ್ನೂ ಕಳಿಸಿ ಅರೆಸ್ಟ್ ಮಾಡಿಸ್ಕೊಂಡು ಕರ್ಕೊಂಬರೋದಕ್ಕೆ ಆಗೋದಿಲ್ಲ. ಇಂಟರ್ಪೋಲಿಗೆ ಹೇಳಿರೋದು ಉದ್ದೇಶನೇ ಅದು. ಇಂಟರ್ಪೋಲ್ಗೆ ಹೇಳಿ ಇಂಟರ್ಪೋಲಿಂದ ಬ್ಲೂ ಕಾರ್ನರ್ ನೋಟಿಸ್ ಹಾಕಿ ಅದಕ್ಕೆಲ್ಲ ಪ್ರೊಸೀಜರ್ ಇದೆ. ಈಗ ನಾವೆಲ್ಲ ಹೋಗಿ ನೆಲಮಂಗಲದ ಹತ್ರ ಹೋಗಿ ಎಳ್ಕೊಂಬತ್ತೀವಲ್ಲ, ಹಂಗೆ ಮಾಡೋಕ್ಕಾಗುತ್ತಾ?
ಇವತ್ತು ಮಹಿಳೆಯರೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರು ಈ ರಾಜಕಾರಣದ ದಾಳವಾಗಿ ಬಳಸ್ಕೊಳ್ಳೋದರ ವಿರುದ್ಧವಾಗಿ ಮತ್ತೆ ಅವರನ್ನ ಲೈಂಗಿಕವಾಗಿ ದುರುಪಯೋಗ ಪಡಿಸ್ಕೊಳ್ತಾ ಇರೋ ರಾಜಕಾರಣದ ಬಗ್ಗೆ ಪ್ರತಿಭಟನೆ ಇದೆ. ಅದನ್ನ ಪ್ರತಿಭಟಿಸೋಕ್ಕೋಸ್ಕರ, ಮಹಿಳೆಯರಿಗೆ ಘನತೆಯ ಬದುಕನ್ನ ಕೇಳೋದಿಕ್ಕೋಸ್ಕರ, ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯ ಒದಗಿಸ್ಕೊಡೋದಿಕ್ಕೆ, ಅವರಿಗೆ ಭದ್ರತೆಯ ಒಂದು ನೆಲೆಯನ್ನ ಒದಗಿಸ್ಕೊಡೋದಿಕ್ಕೆ ನಾವಿವತ್ತು ಇಲ್ಲೆಲ್ಲ ಸೇರಿದೀವಿ. ಇಷ್ಟಾದ್ರೂ ಕೂಡ ಅವರು ಪ್ರಜ್ವಲ್ಗೆ ಒಂದು ವೇಳೆ ಬೆಂಬಲಿಸೋದೇ ಆದ್ರೆ ಆ ಕುಟುಂಬವನ್ನೇ, ಇಡೀ ಕುಟುಂಬವನ್ನೇ ನಾವು ಧಿಕ್ಕರಿಸಬೇಕಾಗತ್ತೆ. ಅಷ್ಟು ಹೇಳಿ ನನ್ನ ಮಾತುಗಳು.
ಈಗ ಮತ್ತೊಬ್ಬರು ನಮ್ಮ ಜೊತೆಗಿದ್ದಾರೆ, ಇನ್ನೊಂದಿಷ್ಟು ಮಹಿಳೆಯರು ಕೂಡ ಇದ್ದಾರೆ. ಮೇಡಮ್, ಪ್ರತಿಭಟನೆಗೆ ಬಂದಿರಿ, ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು? ಪ್ರತಿಭಟನೆಗೆ ಬಂದಿರಿ, ನಿಮ್ಮ ಮೊದಲ ರಿಯಾಕ್ಷನ್?
ಪ್ರತಿಭಟನೆ ಅಲ್ಲ, ಈ ಹೋರಾಟ ಶುರು ಮಾಡಿದಾಗಿಂದ ನಾವಿದೀವಿ ಜೊತೆಗೆ. ನಮ್ಮ ಮುಖ್ಯವಾಗಿ prajwal revanna ಅವನ ಕುಟುಂಬ ಈ ಹಾಸನದಿಂದ ತೊಲಗೋಗ್ಬೇಕು. ಅವರು ಟೆರರಿಸ್ಟ್ಗಳಾಗಿದ್ದಾರೆ. ಇಲ್ಲಿ ಟೆರರಿಸ್ಟ್ ಅಂದ್ರೆ ಬರೀ ಬಾಂಬ್ ಇಟ್ಕೊಳ್ಳೋದಲ್ಲ, ಮಾನಸಿಕವಾಗಿ ಯಾರೆಲ್ಲ ಟೆರರಿಸಂ ಶುರು ಮಾಡ್ತಾರೋ, ಹೆದರಿಕೆ ಶುರು ಮಾಡ್ತಾರೋ ಅವರೆಲ್ಲ ಟೆರರಿಸ್ಟ್ಗಳೇ. ಇವರು ಒಂಥರ ಅಶ್ಲೀಲವಾದಂತ ಟೆರರಿಸ್ಟ್ಗಳು. ಹಂಗಾಗಿ ಇವರು, ಅವನು prajwal revanna, ಅವನ ಕುಟುಂಬದವರು, ಅವನ ಬೆಂಬಲಿಗರೆಲ್ಲ ಹಾಸನದಿಂದ ತೊಲಗದ ಹೊರತು ನಮ್ಮ ಮಹಿಳೆಯರು ಈಚೆ ಬರೋದಿಲ್ಲ ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಡೋದಿಕ್ಕೆ. ಹಂಗಾಗಿ ಮೊದಲು ಅವರು ಅಲ್ಲಿಂದ ತೊಲಗಬೇಕು. ಎರಡನೇದು, SIT ಅವನಿಗಾಗ್ಲೇ ಇಂಡಿಯಾಗೆ ಬಂದಿದ್ದಾನೆ. ಮೊನ್ನೆ ಅವನು ವಿಡಿಯೋ ಕ್ಲಿಪ್ಪಿಂಗ್ ಬಿಟ್ಟಾಗ ಕುಂಕುಮ ಇಟ್ಕೊಂಡು ಮಾಡಿದ್ದಾನೆ, ಯಾವ್ದೋ ದೇವ್ರಿಗೆ ಪೂಜೆ ಮಾಡಿದ್ದಾನೆ. ಮೋಸ್ಟ್ಲಿ ಅವನು ಇಂದ್ರನ್ಗೆ, ಅಹಲ್ಯನ್ ರೇಪ್ ಮಾಡೋದ್ನಲ್ಲ ಇಂದ್ರ, ಅವನೇ ಇವನ್ ದೇವ್ರು ಇರ್ಬೋದು. ಸೊ ಅವನನ್ನ ಪೂಜೆ ಮಾಡ್ಕೊಂಡು ಬಂದಿರ್ಬೋದು, ಕುಂಕುಮ ಇಟ್ಕೊಂಡು ಮಾತಾಡಿದಾನೆ ಈಗಾಗಲೇ. ಸೊ ಹಂಗಾಗಿ ಈಗಾಗಲೇ ಇಂಡಿಯಾದಲ್ಲಿ ಇದಾನೆ ಅವನು. SIT ಅವನು ಬಂದು ಸರೆಂಡರ್ ಆಗೋವರೆಗೂ ವೆಯ್ಟ್ ಮಾಡಬಾರ್ದು, ಅವನನ್ನ ಅರೆಸ್ಟ್ ಮಾಡಬೇಕು. ಯಾವ ಬಿಲ ಹೊಕ್ಕೊಂಡು ಕೂತ್ಕೊಂಡಿದ್ದಾನೋ ಹುಡುಕಿ ತನ್ನ ತಾಕತ್ ತೋರಿಸ್ಬೇಕು SIT. ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಕೂಡ ಅಸಹಾಯಕತೆಯಿಂದ ಇರೋದನ್ನ ನಮ್ಗೆ ನೋಡಕ್ ಆಗೋದಿಲ್ಲ. ಸೊ ಹಂಗಾಗಿ ಅವನನ್ನ ಅರೆಸ್ಟ್ ಮಾಡಿ ಎಳ್ಕೊಂಡು ಹೋಗಿ ಅವನನ್ನ ವಿಚಾರಣೆ ಮಾಡ್ಬೇಕೇ ಹೊರತು ಅವನಿಗೆ ಬಂದು ಸರೆಂಡರ್ ಆಗ್ಲಿಕ್ಕೆ, ಅದು ಅವನದೇ ಆದಂತ ಟೈಮಲ್ಲಿ, ಅವನ್ ಟೈಮಲ್ಲಿ ಬರ್ತಿದ್ದಾನೆ, SIT ಟೈಮಲ್ಲಿ ಬರ್ತಿಲ್ಲ ಅವನು, ಕಾನೂನಿನ ಟೈಮಲ್ಲಿ ಬರ್ತಿಲ್ಲ ಅವನು. ಸೊ ಹಂಗಾಗಿ ಅವನನ್ನ ಅರೆಸ್ಟ್ ಮಾಡಿ ಅವ್ರ ವಿಚಾರಣೆಗೆ ಗುರಿಪಡಿಸ್ಬೇಕೇ ಹೊರತು ಅವನ್ ಬಂದು ಬಹಳ ದೊಡ್ಡ ಮನುಷ್ಯನ ತರ, VIP ತರ ಅವನ್ ಬಂದ್ಬಿಟ್ಟು ಸಿಕ್ಕಾಳೋದಲ್ಲ. ಸೊ ಈ ನಮ್ಮ ಹೋರಾಟ ಅವರನ್ನ ಹಾಸನದಿಂದ ಆಚೆ ಕಳ್ಸೋದಿಕ್ಕೆ, ಅವರಿಗೆ ಸಂಪೂರ್ಣವಾಗಿ ಕಾನ್ಸಿಕ್ಯೂಟಿವ್ ರೀತಿನಲ್ಲಿ ಶಿಕ್ಷೆ ಕೊಡಕ್ಕೆ, ಕನ್ಕರೆಂಟ್ ಶಿಕ್ಷೆ ಆಗ್ಬಾರ್ದು ಜುಡಿಷಿಯರಿಗಿದು ನಮ್ಮ ಡಿಮ್ಯಾಂಡು. ಇದು ಹೊಸ ಪ್ರೆಸಿಡೆಂಟ್ ಆದ್ರೂ ಪರವಾಗಿಲ್ಲ, ಅವನಿಗೆ ಕಾನ್ಸಿಕ್ಯೂಟಿವ್ ರೀತಿನಲ್ಲಿ ಶಿಕ್ಷೆ ಆಗ್ಬೇಕು. 100 ವರ್ಷ ಆಗತ್ತೋ 300 ವರ್ಷ ಆಗತ್ತೋ, ಪ್ರತಿಯೊಂದು ಅಫೆನ್ಸ್ಗೂ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಏನಿದೆಯೋ ಅದನ್ನ ಅವನಿಗೆ ಹಾಕಿ ಕಾನ್ಸಿಕ್ಯೂಟಿವ್ ಆಗಿ ಅವನು ಸಂಪೂರ್ಣ ಜೀವನ ಜೈಲಲ್ಲಿರೋ ಹಾಗೆ ಅವನಿಗೆ ಮಾಡಬೇಕು. ಇದು ನಮ್ಮ ಡಿಮ್ಯಾಂಡು ಜುಡಿಷಿಯರಿಗೂ ಕೂಡ, ಸರ್ಕಾರಕ್ಕೂ ಕೂಡ, ಹಾಸನದ ಜನತೆಗೆ ಮತ್ತೆ ಹಾಸನದ ಮಹಿಳೆಯರಿಗೆ ಅವನನ್ನ ಆಚೆಗೆ ತೊಲಗಿಸಿ ನೀವು ಈಚೆಗೆ ಬನ್ನಿ ಅಂತ ನಾವು ಕರೆ ಕೊಡ್ತಾ ಇದ್ದೀವಿ.
ನಾನು ಅದೇ ಪಕ್ಷದಲ್ಲಿ ಇದ್ದವಳು, ಪಕ್ಷದ ಮಹಿಳಾ ವಿಭಾಗದ ಮುಖ್ಯಸ್ಥೆ, ರಾಜ್ಯದ ಮುಖ್ಯಸ್ಥೆ ಆಗಿದ್ದವಳು. ಬಟ್ ನಂಗೆ ಅನ್ಫಾರ್ಚುನೇಟ್ ಅನ್ಸೋದೇನಂದ್ರೆ, ನಾನು ಪಕ್ಷದ ರಾಜ್ಯ ಮಹಿಳಾ ಕಾರ್ಯಾಧ್ಯಕ್ಷ ಆಗಿರುವ ಸಂದರ್ಭದಲ್ಲಿ ಈ ತರ ಎಲ್ಲ ಆದಾಗ್ಲೂ ನಮ್ಮ ಮಹಿಳೆಯರು ಮುಕ್ತವಾಗಿ, ನಾನೊಂದು ಮುಕ್ತವಾದ ವಾತಾವರಣ ಇತ್ತು, ನಾನು ಎಲ್ಲರ ಜೊತೆಗೆ ಬೆರೀತಾ ಇದ್ದೆ, ನಮ್ಮ ಕಾರ್ಯಕರ್ತರೊಟ್ಟಿಗೆ, ವಿಶೇಷವಾಗಿ ಹೆಣ್ಮಕ್ಳು ಕಾರ್ಯಕರ್ತರೊಟ್ಟಿಗೆ ಬೆರೀತಾ ಇದ್ದೆ. ಆದ್ರೂ ಕೂಡ ಅವ್ರು ಬಂದು ಹೇಳಿಲ್ವಲ್ಲ ಅಂದಾಗ ಎಷ್ಟು ಭಯ ತುಂಬಿರಬಹುದು, ಎಷ್ಟು ಭಯವನ್ನ ಹುಟ್ಟಾಕಿರ್ಬೋದು prajwal revanna ಮತ್ತೆ revanna ಅವ್ರ ಕುಟುಂಬ ಇಲ್ಲಿ ಅನ್ನೋದು ಅರ್ಥ ಆಗ್ತಾ ಇದೆ. ಮೊದಲನೇದಾಗಿ ತಪ್ಪು ಮಾಡಿಲ್ಲ ಅಂತ ವಿಡಿಯೋ ಮುಂದೆ ಬಂದು ಹೇಳ್ತಿದಾರೆ, ಒಂಚೂರು ಕಿಂಚಿತ್ತು ಪಶ್ಚಾತ್ತಾಪ ಇಲ್ಲದೆ ವಿಡಿಯೋ ಮೂಲಕ ಮಾತಾಡ್ತಾ ಇದ್ದಾನಲ್ಲ, ಬಂದು ಇದನ್ನೇ ತಪ್ಪಾಗಿದೆ ನಿನ್ನಿಂದ ಅಂತ ಬೆರಳೆತ್ತಿದಾಗ, ತಪ್ಪಾಗ್ತಾ ಇದೆ ಅಂತ ಹೇಳಿ ವಿಡಿಯೋಗಳು ವೈರಲ್ ಆದಾಗ, ಇಲ್ಲೇ ಇದ್ನಲ್ಲಪ್ಪ ಕರ್ನಾಟಕದಲ್ಲಿ, ಹಾಸನದಲ್ಲೇ ಇದ್ನಲ್ಲ, ಎಲೆಕ್ಷನ್ ಕ್ಯಾಂಪೇನ್ ಮಾಡ್ಕೊಂಡು ಓಟ್ ಹಾಕಿದ್ದೀನಿ ನೋಡಿ ಅಂತನ್ನಲ್ಲ, ಆವಾಗ ಹೋಗ್ಬಿಟ್ಟು ಸರೆಂಡರ್ ಆಗ್ಬೇಕಾಗಿತ್ತು. ಅಥವಾ SIT ರಚನೆ ಆದ್ಮೇಲೆ ಟ್ರಿಪ್ ಹೋಗೋದ್ ಗೊತ್ತು, ಟ್ರಿಪ್ ಕ್ಯಾನ್ಸಲ್ ಮಾಡ್ಕೊಂಡು ಬರೋದ್ ಗೊತ್ತಿಲ್ವಾ? ಏನಂದ್ರೆ ನಮ್ಮ ಜನಸಾಮಾನ್ಯರ ಟಿಕೆಟ್ ಒಂದ್ಸತಿ ಬುಕ್ ಆಗೋಗಿದೆ, ಇನ್ನೊಂದ್ಸತಿ ವಾಪಸ್ ರಿಟರ್ನ್ ಟಿಕೆಟ್ ಬುಕ್ ಮಾಡ್ಕೊಳ್ಳೋಕ್ ದುಡ್ಡಿಲ್ಲ ಅಂತ ಹೇಳೋದಕ್ಕೆ ಅಷ್ಟು ತಪ್ಪು ಮಾಡಿಲ್ಲ ಅನ್ನೋನು ಬರ್ಬೇಕಾಗಿತ್ತು. ಆತ ಇಷ್ಟು ಡಿಲೇ ಮಾಡಿರೋದ್ರಲ್ಲೇ ಗೊತ್ತಾಗ್ತದೆ ಎಲ್ಲಾ ಮೂಲಗಳಿಂದ ತಪ್ಪಿತಸ್ಥ ಅವನೇ ಅಂತ. ಕಾರ್ತಿಕ್, ಡ್ರೈವರ್ ಕಾರ್ತಿಕ್ ಕೂಡ ಹೇಳಿದಾನೆ, ನಾನು ಈ ವಿಡಿಯೋನ ಇವ್ರ ಫೋನಿಂದಾನೇ ಎತ್ತಿರೋದು ಅಂತ ಹೇಳಿ. ಸೊ ತಪ್ಪನ್ನ ಮಾಡ್ಬಿಟ್ಟು ನಾನು ತಪ್ಪು ಮಾಡಿಲ್ಲ, ಇದು ಷಡ್ಯಂತ್ರ ಪಿತೂರಿ ಅಂತ ಹೇಳಿದ್ರೆ ಇದನ್ನ ಯಾವ ಜನರು ಕೂಡ ನಂಬೋದಿಕ್ಕೆ ತಯಾರಿಲ್ಲ. ಅದರಲ್ಲೂ ವಿಶೇಷವಾಗಿ ಕರ್ನಾಟಕದ ಹೆಣ್ಣು ಮಕ್ಕಳು ಒಪ್ಪೋದಿಕ್ಕೆ ತಯಾರಿಲ್ಲ.
ನಮ್ಗೆ ಅರ್ಥ ಆಗ್ಬೇಕಾಗಿದೆ, ನೀನು ಅದೇನ್ ಮಾಡ್ಕೊಂತೀಯೋ, ಅದ್ ನಿನ್ ರಾಜಕೀಯ ಏನ್ ಮಾಡ್ಕೊಂತೀಯೋ, ಕೋಮುವಾದಿಗಳ ಜೊತೆ ಸೇರ್ಕೊಂತೀಯೋ that secondary. ಆದ್ರೆ ಹೆಣ್ಣು ಮಕ್ಳನ್ನ ಒಂದು ಜೀನೋಸೈಡ್ ತರ ಎಷ್ಟು ಕುಟುಂಬಗಳು ಇವತ್ತು ನಾಶ ಆಗಿದೆ, ಎಷ್ಟು ಕುಟುಂಬಗಳು ಇವತ್ತು ಹೊರಗಡೆ ಎಲ್ಲರೂ ನಿಮ್ಗೆ ಗೊತ್ತಿದೆ, ಮಾಧ್ಯಮ ನೋಡ್ತಾ ಇರೋರು ಗೊತ್ತಿದೆ, ವೈರಲ್ ಆಗಿರೋ ವಿಡಿಯೋದಲ್ಲಿ ಇರೋದೆಲ್ಲರೂ ಮೆಜಾರಿಟಿ ಇಲ್ಲಿನ ರೆಪ್ಯೂಟೆಡ್ ಕುಟುಂಬಗಳು, ಹಾಸನದ ರೆಪ್ಯೂಟೆಡ್ ಕುಟುಂಬಗಳು. ನಾನ್ JDS ಅಲ್ಲಿ ಇದ್ದು ನೋಡಿದೀನಿ, JDS ಅಲ್ಲಿ ಇದ್ದಂತಹ ರೆಪ್ಯೂಟೆಡ್ ಕುಟುಂಬಗಳ ಹೆಣ್ಮಕ್ಳನ್ನ ನೀನ್ ಬಳಸ್ಕೊಂಡಿದ್ಯಾ? ಆ ಕುಟುಂಬಗಳ ಪರಿಸ್ಥಿತಿ ಏನು? ನೀನು ಓಟ್ ಹಾಕಿ ನಿನ್ನನ್ನು ಗೆಲ್ಸಿ ನಿನ್ನನ್ನು MP ಮಾಡಿ ದೇವೇಗೌಡರನ್ನ ಬದ್ಲಿ ಮಾಡಿ MP ಮಾಡಿದ್ರಲ್ಲಪ್ಪ, ಇದಾ ನೀನು ಆ ತಾಯಂದ್ರಿಗೆ ಕೊಟ್ಟಂಥದ್ದು? ವಯಸ್ಸಿನ ಅಂತರ ಇಲ್ಲದೆ, ಅವರ ವೃತ್ತಿಯ ಅಂತರ ಇಲ್ಲದೆ, ಅಜ್ಜಿ ಒಬ್ರು ಕಾಲ್ ಕಟ್ಕೊಂಡ್ರು ಕೂಡ ನೀನು ಬಿಡದೆ ಇಂಥ ನೀಚ ಕೆಲಸವನ್ನ ಮಾಡಿದ್ಯಾ? ನೀನು ಬದುಕೋದಿಕ್ಕೆ ಲಾಯಕ್ಕೆ ಅಲ್ಲ. ಕಾನೂನು ಕಠಿಣವಾದ ಕ್ರಮವನ್ನ ಈತನ ಮೇಲೆ ಜರುಗಿಸ್ಬೇಕು. ಯಾವ ಹೆಣ್ಣು ಮಕ್ಕಳು ಇವತ್ತು ವಿಕ್ಟಿಮ್ಗಳಿದ್ದಾರೆ ಅವರಿಗೆ ಮಾನಸಿಕ ಸ್ಥೈರ್ಯವನ್ನ ತುಂಬಿ ಅವರಿಗೆ ಕೇಸನ್ನ ದರ್ಜು ಮಾಡೋ ಹಾಗೆ, ದೂರನ್ನ ದಾಖಲು ಮಾಡೋ ಹಾಗೆ ಮಾಡಬೇಕು. ಅವರ ಬದುಕುಗಳಿಗೆ ಒಂದು ಆಧಾರವನ್ನ ಕೊಟ್ಟು ಸರ್ಕಾರ ಏನಾದ್ರೂ ಒಂದು ಕ್ರಮವನ್ನ ಕೈಗೊಳ್ಬೇಕು ಅನ್ನೋದು ನಮ್ಮೆಲ್ಲರ ಹಕ್ಕೊತ್ತಾಯ.
ಇದಿಷ್ಟು ಹಾಸನದ ಪ್ರತಿಭಟನೆಗೆ ಬಂದಿರುವಂತಹ ಮಹಿಳೆಯರು ಹೇಳುವಂತ ಮಾತು. ಈಗಾಗಲೇ ಹಾಸನದಲ್ಲಿ ಪ್ರತಿಭಟನೆಯ ಕಾವು ಹೆಚ್ಚಾಗಿದೆ. ಇನ್ನೇನು ಮಹಾರಾಜ ಪಾರ್ಕ್ನಿಂದ DC ಕಚೇರಿವರೆಗೂ ಕೂಡ ಕಾಲ್ನಡಿಗೆ ಜಾಥಾ ಆರಂಭವಾಗುತ್ತೆ. ನಂತರದಲ್ಲಿ ಏನು ಬೃಹತ್.